ಹಾನುಬಾಳು ಗ್ರಾಮ ಪಂಚಾಯಿತಿಯ ಮುಂಭಾಗದಲ್ಲಿ ಬಹಳ ವರ್ಷದ ಹಿಂದೆ ಕಬ್ಬಿಣದ ಎಲೆಕ್ಟ್ರಿಕ್ ಕಂಬವನ್ನು ಅಳವಡಿಸಿದ್ದು, ಅದನ್ನು ಕಾಂಕ್ರೀಟ್ ಕಂಬವನ್ನಾಗಿ ಬದಲಾವಣೆ ಮಾಡಬೇಕಿತ್ತು. ಯಾಕೋ ಏನೋ ಯಾರ ಮನೆಯ ಮೂಕ ಪ್ರಾಣಿಗಳಾದರೂ ಬಲಿಯಾಗಿ ಅಥವಾ ಯಾರಾದರೂ ಜೀವ ಕಳೆದುಕೊಳ್ಳಲಿ ಎಂದು ಹಾನುಬಾಳಿನ ಮೆಸ್ಕಾಂ ಇಲಾಖೆಯ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಹಿಂದೆ ಇದ್ದ ಕಬ್ಬಿಣದ ಎಲೆಕ್ಟ್ರಿಕ್ ಕಂಬದಲ್ಲಿ ಹಾನುಬಾಳಿನ ಅಪ್ಪಣ್ಣ ಎಂಬುವವರಿಗೆ ಸೇರಿದ ಹಸುವೊಂದು ಕಂಬದ ಪಕ್ಕ ತಂತಿಗೆ ಸಿಕ್ಕಿಕೊಂಡು ಮೃತಪಟ್ಟಿತ್ತು. ಈ ಕಂಬದಿಂದ ಯಾವ ಸಮಯದಲ್ಲಿ ಬೇಕಾದರೂ ಅಪಾಯ ಸಂಭವಿಸುವ ಸಂಭವವಿದ್ದು, ಕೂಡಲೇ ಸಂಬಂಧಪಟ್ಟ ಮೆಸ್ಕಾಂ ಅಧಿಕಾರಿಗಳು ಎಚ್ಚೆತ್ತು ಕಾಂಕ್ರೀಟ್ ಕಂಬವನ್ನು ಹಾಕಿ ಸಂಭವಿಸಬಹುದಾದ ಅನಾಹುತವನ್ನು ತಪ್ಪಿಸಿ ಎಂದು ಪೃಥ್ವಿ ಅವರೇಕಾಡು ಒತ್ತಾಯಿಸಿದ್ದಾರೆ.
Sakaleshapura ಮೂಡಿಗೆರೆ ರಾಜ್ಯ ಹೆದ್ದಾರಿ ಪಕ್ಕದಲ್ಲಿ ನೋಡ್ತಾ ಇದ್ದೀರಾ, ಇದು ಹಾನುಬಾಳು ಗ್ರಾಮ ಪಂಚಾಯತಿ ಕಾರ್ಯಾಲಯ ಹಾನುಬಾಳು. ಇಲ್ಲಿ ನಾಡ ಕಚೇರಿನೂ ಇದೆ. ಇದರ ಮುಂಭಾಗದಲ್ಲೇ ಈ ಕರೆಂಟ್ ಪೋಲ್ ಇದೆ. ಅದು ಕಬ್ಬಣದು. ಇದು ಯಾವಾಗ ಬೇಕಾದ್ರೂ ಅಪಾಯ ಆಗ್ತದೆ. ಈ ನಿಟ್ಟಿನಲ್ಲಿ ನಾನು ಇಲ್ಲಿಯ ಕೆಬಿ ಇಲಾಖೆಯವ್ರ ಗಮನಕ್ಕೆ ತಂದಿದ್ದೆ, ಇದೊಂದು ಪೋಲು ಬದಲಾವಣೆ ಆಗಬೇಕು ಅಂತ. ಇನ್ನಾದರೂ ಈ ಪೋಲ್ನ ಬದಲಾವಣೆ ಮಾಡ್ತಾರಾ ನೋಡಬೇಕು. ಇದೇನಾದ್ರು ಅಕಸ್ಮಾತ್ ಏನಾದ್ರು ಅನಾಹುತ ಆದರೆ ಖಂಡಿತ ಕೆಬಿ ಇಲಾಖೆನೇ ಇದಕ್ಕೆ ಹೊಣೆ ಆಗ್ತದೆ.